ಇನ್ನು ಎಂ ಎಲ್ ಸಿ ಚುನಾವಣೆ ಸಂದರ್ಭದಲ್ಲೂ ಕೂಡ ಮೈತ್ರಿ ವಿಚಾರವಾಗಿ ಸಾಕಷ್ಟು ಅಪಸ್ವರಗಳು ಕೇಳಿಬರ್ತಾ ಇದೆ. ಪ್ರಮುಖವಾಗಿ ಜೆ ಡಿ ಎಸ್ನಲ್ಲಿ ಈಗಾಗಲೇ ಅಭ್ಯರ್ಥಿಗಳ ಆಯ್ಕೆ ಸಂಬಂಧಪಟ್ಟಂತೆ ಇವತ್ತು ಮೈಸೂರಿನಲ್ಲಿ ನಡೆದಂಥ ಸಭೆಯಲ್ಲೂ ಕೂಡ ಅಸಮಾಧಾನ ಸ್ಫೋಟವಾಯಿತು. ಆದರೂ ಕೂಡ ಸಾಕಷ್ಟು ಹೈಡ್ರಾಮಾಗಳ ಬಳಿಕ ನಾಯಕರ ಅಸಮಾಧಾನವನ್ನು ಶಮನ ಮಾಡಲಾಯಿತು.
ಅಬ್ಬಬ್ಬಾ, ಅದೇನ್ ಡ್ರಾಮಾ ಅಂತೀರಾ ನೋಡಿ. ದೊಡ್ಡ ಹೈಡ್ರಾಮವೇ ನಡೆದೋಗಿದೆ. ತಳ್ಳಾಟ ನೂಕಾಟವೇ ನಡೆದಿದೆ. ಮೇಲ್ಮನೆ ಚುನಾವಣೆಯ ಮೈತ್ರಿಯಲ್ಲಿ ಆದ ಗೊಂದಲದಿಂದ ದೊಡ್ಡ ನಾಟಕವೇ ಸೃಷ್ಟಿಯಾಗಿದೆ. ಮಾಜಿ ಎಂಎಲ್ಸಿ ಕೆಟಿ ಶ್ರೀಕಂಠೇಗೌಡರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವಂತೆ ಬೆಂಬಲಿಗರು ರೊಚ್ಚಿಗೆಳ್ತಿದ್ದಂತೆ ಗಲಾಟೆ ನಡೆದಿದೆ. ಗಲಾಟೆ ಯಾಕೆ ಆಯ್ತು, ಅಷ್ಟಕ್ಕೂ ಆಗಿದ್ದೇನು ಅನ್ನೋದನ್ನ ಹೇಳೋಕೆ ಮುಂಚೆ ಮೊದಲು ಮೂರು ಸೀನ್ಗಳನ್ನ ತೋರಿಸ್ತೀವಿ ನೋಡಿ. ಸೀನ್ ಒನ್ ರಲ್ಲಿ ನೋಡಿದ್ರೆ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಮೈತ್ರಿ ಅಭ್ಯರ್ಥಿಯಾಗಿ ವಿವೇಕಾನಂದ ಕೆ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಸೀನ್ ಟೂ ರಲ್ಲಿ ಮಾಜಿ ಎಂಎಲ್ಸಿ ಶ್ರೀಕಂಠೇಗೌಡಗೆ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸುವಂತೆ ಬೆಂಬಲಿಗರು ಆಗ್ರಹಿಸಿದ್ರು. ಈ ವೇಳೆ ಜೆಡಿಎಸ್ ನಾಯಕರು ಅವರನ್ನ ತಡೆದಿದ್ದಾರೆ. ತಳ್ಳಾಟ ನೂಕಾಟವೇ ನಡೆದಿದೆ. ದೊಡ್ಡ ಹೈಡ್ರಾಮವೇ ನಡೆಯಿತು. ಸೀನ್ ತ್ರೀರಲ್ಲಿ ಶ್ರೀಕಂಠೇಗೌಡರನ್ನ ತಡೆಯೋಕೆ ನಾಯಕರು ಕಾರ್ಯಕರ್ತರು ಹರಸಾಹಸವನ್ನೇ ಪಟ್ಟಿದ್ದಾರೆ. ಎಲ್ಲರೂ ಸುಸ್ತು ಹೊಡೆದಿದ್ದಾರೆ. ಅಷ್ಟಕ್ಕೂ ಆಗಿದ್ದೇನು ಅನ್ನೋದನ್ನೇ ಎಳೆ ಎಳೆಯಾಗಿ ಹೇಳ್ತೀವಿ ನೋಡಿ. ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಮೈತ್ರಿ ಅಭ್ಯರ್ಥಿಯಾಗಿ ವಿವೇಕಾನಂದ ಕೆ ಅವರನ್ನ ಜೆಡಿಎಸ್ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಆದ್ರೆ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಮಾಜಿ ಎಂಎಲ್ಸಿ ಶ್ರೀಕಂಠೇಗೌಡ ನಿನ್ನೆ ನಾನು ಮೈತ್ರಿ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸ್ತೀನಿ ಅಂತ ಹೇಳಿಕೊಂಡಿದ್ರು. ಅಸಮಾಧಾನವನ್ನ ಹೊರಹಾಕಿದ್ರು. ಆದ್ರೆ ಇವತ್ತು ಮೈಸೂರಿನಲ್ಲಿ ಅಸಮಾಧಾನ ಶಮನಕ್ಕೆ ಕಾರ್ಯಕರ್ತರ ಸಭೆಯನ್ನ ಕರೆಯಲಾಗಿತ್ತು. ಈ ವೇಳೆ ಬಂಡಾಯ ಅಭ್ಯರ್ಥಿಯಾಗಿ ಶ್ರೀಕಂಠೇಗೌಡ ಸ್ಪರ್ಧಿಸುವಂತೆ ಬೆಂಬಲಿಗರು ಪಟ್ಟು ಹಿಡಿದಿದ್ರು. ಈ ವೇಳೆ ದೊಡ್ಡ ಹೈಡ್ರಾಮವೇ ನಡೆಯಿತು.
ಮೈಸೂರಿನಲ್ಲಿ ನಡೆದ ಸಭೆಯಲ್ಲಿ ಮೈತ್ರಿ ನಾಯಕರ ದಂಡೇ ಇತ್ತು. ಮಾಜಿ ಸಿಎಂ ಕುಮಾರಸ್ವಾಮಿ, ಜಿಟಿ ದೇವೇಗೌಡ, ಸಂಸದ ಪ್ರತಾಪ್ ಸಿಂಹ, ಸಾರಾ ಮಹೇಶ್ ಸೇರಿದಂತೆ ಹಲವು ನಾಯಕರೇ ಇದ್ರು. ಇವರ ಎದುರೇ ಗಲಾಟೆ ಆಗಿದೆ. ಇನ್ನು ಕೊನೆಗೂ ಮಾಜಿ ಎಂಎಲ್ಸಿ KT Srikante Gowda ಮನವೊಲಿಸುವಲ್ಲಿ ಜೆಡಿಎಸ್ ನಾಯಕರು ಯಶಸ್ವಿಯಾಗಿದ್ದಾರೆ. ಜಿಟಿ ದೇವೇಗೌಡ, ಸಾರಾ ಮಹೇಶ್, ಪುಟ್ಟರಾಜುರಿಂದ ಮನವೊಲಿಕೆ ಮಾಡಲಾಗಿದೆ. ಆದ್ರೆ ಮನವೊಲಿಕೆಗೆ ಕೆಟಿಎಸ್ ಬೆಂಬಲಿಗರು ಒಪ್ಪಿರಲಿಲ್ಲ. ಕೊನೆಗೆ ಇಬ್ಬರನ್ನ ಮನವೊಲಿಸುವಲ್ಲಿ ಮೈತ್ರಿ ನಾಯಕರು ಯಶಸ್ವಿಯಾಗಿದ್ದಾರೆ. ಇಸಿ ನಿಂಗರಾಜೇಗೌಡ, KT Srikante Gowda ಮನವೊಲಿಕೆ ಯಶಸ್ವಿಯಾಗಿದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ವಿವೇಕಾನಂದ ಕಣಕ್ಕಿಳಿದಿದ್ದಾರೆ. ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಮೇಲೆ ಕಣ್ಣಿಟ್ಟು ಕಳೆದ ಒಂದೂವರೆ ವರ್ಷದಿಂದ KT Srikante Gowda ಮತ್ತು ವಿವೇಕಾನಂದ ಕೆಲಸ ಮಾಡ್ತಿದ್ರು. ಆದ್ರೆ ಈ ಬಾರಿ ಶಿಕ್ಷಕರ ಕ್ಷೇತ್ರದಿಂದ ಹೊಸ ಮುಖ ವಿವೇಕಾನಂದಗೆ ಟಿಕೆಟ್ ಕೊಡಲು ಮೈಸೂರು ಭಾಗದ ಶಾಸಕರಾದ ಜಿಟಿ ದೇವೇಗೌಡ ಮತ್ತು ಸಾರಾ ಮಹೇಶ್ ಒತ್ತಡ ಹಾಕಿದ್ರು. ಸಾರಾ ಮಹೇಶ್ ಆಪ್ತರಾಗಿ ಗುರುತಿಸಿಕೊಂಡಿರುವ ವಿವೇಕಾನಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಸರ್ಕಾರದಲ್ಲಿ ಜಂಗಲ್ ಲಾಡ್ಜ್ ಅಧ್ಯಕ್ಷರಾಗಿದ್ರು. ವಿವೇಕಾನಂದ ಮೈಸೂರು ಭಾಗದಲ್ಲಿ ಪಕ್ಷ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ರು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೂ ಕುಮಾರಸ್ವಾಮಿ ಪರವಾಗಿ ಎಲ್ಲಾ ರೀತಿಯಾಗಿ ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲದೆ ವಿವೇಕಾನಂದಗೆ ಟಿಕೆಟ್ ಕೊಡಬೇಕು ಅಂತ ಮಾಜಿ ಪ್ರಧಾನಿ ದೇವೇಗೌಡರಿಗೆ ಜಿಟಿ ದೇವೇಗೌಡ ಮತ್ತು ಸಾರಾ ಮಹೇಶ್ ಪಟ್ಟು ಹಿಡಿದಿದ್ರು. ಹೊಸಬರಿಗೆ ಅವಕಾಶ ಕೊಟ್ರೆ ಒಂದು ಸಂದೇಶ ಕೊಟ್ಟಂತಾಗುತ್ತದೆ ಅಂತ ವಿವೇಕಾನಂದಗೆ ಟಿಕೆಟ್ ಕೊಡಲಾಗಿದೆ. ಇನ್ನು ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಮುಂದಾಗಿದ್ದ ಮಾಜಿ ಎಂಎಲ್ಸಿ ಶ್ರೀಕಂಠೇಗೌಡ ಹಿನ್ನೆಲೆ ನೋಡೋದಾದ್ರೆ, ಎರಡು ಬಾರಿ ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದ KT Srikante Gowda ಈ ಬಾರಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋಕೆ ಒಲವನ್ನ ಹೊಂದಿದ್ರು. ಹೀಗಾಗಿ ಟಿಕೆಟ್ ಸಿಗುವ ನಿರೀಕ್ಷೆಯಲ್ಲಿ ಕಳೆದ ಸುಮಾರು ಒಂದು ವರ್ಷದಿಂದ ಚುನಾವಣಾ ಕೆಲಸದಲ್ಲಿ ತೊಡಗಿಕೊಂಡಿದ್ರು. ಆದ್ರೆ ಕೊನೆ ಹಂತದಲ್ಲಿ KT Srikante Gowda ಬದಲು ಮೈತ್ರಿ ಅಭ್ಯರ್ಥಿಯಾಗಿ ವಿವೇಕಾನಂದಗೆ ಜೆಡಿಎಸ್ ಮಣೆ ಹಾಕಿದೆ. ಒಟ್ಟಾರೆಯಾಗಿ ಜೂನ್ ಮೂರರಂದು ಆರು ಕ್ಷೇತ್ರಗಳಿಗೆ ವಿಧಾನ ಪರಿಷತ್ ಚುನಾವಣೆ ನಡೆಯಲಿದೆ. ಚುನಾವಣೆಗೆ ಕೆಲವೇ ದಿನಗಳು ಇರುವಾಗಲೇ ಮೈತ್ರಿ ಗೊಂದಲದಿಂದ ದೊಡ್ಡ ಹೈಡ್ರಾಮವೇ ನಡೆದೋಗಿದೆ. ರಾಮ್ ಜೊತೆ ದಿಲೀಪ್, ಟಿವಿ ನೈನ್, ಮೈಸೂರು.